ಇದು ರಾಗಿ ಮುದ್ದೆ ಅಲ್ಲ, ಜೋಳದ ಮುದ್ದೆ. ಇಲ್ಲಿ ಬಳ್ಳಾರಿಲಿ ತುಂಬ ಜನ ತಿಂತಾರೆ. ಇವಳು ನಮ್ಮ ಕೆಲಸದವಳು, ಬಳ್ಳಾರಿಯವಳು. ಮೂರುವರೆ ಗ್ಲಾಸ್ ನೀರು ಇಟ್ಟುಕೊಂಡು ಒಂದು ಅರ್ಧ ಪಾವಿನಷ್ಟು ಅಕ್ಕಿನ ಸಹ ಅದರೊಟ್ಟಿಗೆ ಹಾಕಿ ಅದನ್ನು ಕುದಿಸ್ತಾಳೆ. ಅಕ್ಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಳೆ. ಅಕ್ಕಿ ಸ್ವಲ್ಪ ಬೆಂದ ಮೇಲೆ ನೋಡಿ ಇಷ್ಟು ಬೆಳೀತಲ್ಲ. ಈಗ ಹಿಟ್ಟನ್ನು ಹಾಕ್ತಾಳೆ. ಪೂರ ಹಿಟ್ಟು ಹಾಕೋದಿಲ್ಲ, ಸ್ವಲ್ಪ ಉಳಿಸಿಡ್ತಾಳೆ. ಅದರ ಮಧ್ಯದಲ್ಲಿ ಒಂದು ಕೋಲನ್ನು ಹಾಕಿ ಇಟ್ಟಿರ್ತಾಳೆ. ಆಗ ಅದು ಕುದೀತಾ ಇರ್ತದೆ. ಆಮೇಲೆ ನೋಡಿ ಒಂದು ಐದು ಹತ್ತು ನಿಮಿಷ ಕುದಿಸಿದ ಮೇಲೆ ಈಗ ಉಳಿದದ್ದು ಸ್ವಲ್ಪ ಹಿಟ್ಟು ಹಾಕಿ ಪಾತ್ರೆನ ಕೆಳಗಿಟ್ಟುಕೊಂಡು ಆ ಕೋಲಿನಲ್ಲಿ ಸರೀ ತಿಕ್ತಾಳೆ. ಸ್ವಲ್ಪ ನೀರು ಇತ್ತಂದರೆ ಮತ್ತೆ ಪುನಃ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾಳೆ. ಅದಕ್ಕೆ ಸರಿಯಾಗಿ ತಿಕ್ಕಿ ಆ ಬಿಸಿ ನೀರು ಎಲ್ಲದಕ್ಕೂ ತಾಗಬೇಕು. ನೋಡಿ ಹೊಗೆಯೂ ಬರ್ತದೆ. ಹಾಗೆ ಸರಿಯಾಗಿ ಕಲಸಿ ಎಷ್ಟು ಚೆನ್ನಾಗಿ ಮಾಡಿದ್ಲು ನೋಡಿ. ಈಗ ಒಂದು ಪ್ಲೇಟ್ನಲ್ಲಿ ಅದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕೈಯಲ್ಲಿ ಬಿಸಿ ಬಿಸಿಯಾಗಿ ಒಂಚೂರು ನೀರು ಮುಟ್ಕೊಂಡು ಉಂಡೆ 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 ಮಾಡಿ ತೆಗೆದಿಡ್ತಾಳೆ. ನೋಡಿ ಎಷ್ಟು ಚಂದದ ಒಂದು ಬಾಲ್ ಆಯಿತು. ಯಾವ ಪದಾರ್ಥದೊಟ್ಟಿಗೆ ಆದರೂ ಇದನ್ನು ತಿನ್ಬೋದು, ಭಾಳ ರುಚಿ.